ಸಾಯಿಬಾಬಾ ಟೆಂಪಲ್ ಬಂದಾಗ ಸಿಗಾಕೊಂಡಿರೋದು ಅಣ್ಣಂಗೆ ಹಿಡ್ಕೊಬಿಟ್ಟ.
Hi guys, welcome back. ಇವತ್ತೇನು ವಿಡಿಯೋ ಅಂದರೆ, ಇವನೇನೋ ಕೇಳ್ತಿದ್ದ ಫನಿ ಫೋಟೋಸು, ನಿಂದ ಹಳೆ ಫೋಟೋಸ್ ಎಲ್ಲ ತೋರಿಸು ಅಂತ. ಸರಿ ಅಂದ್ಬಿಟ್ಟು ಅದಕ್ಕೆ ಒಂದು ಫನಿ ರಿಯಾಕ್ಷನ್ ವಿಡಿಯೋ ಹಾಕೋಣ ಅಂದ್ಬಿಟ್ಟು ನನ್ನ ಫೋಟೋಸ್. ಯಾರೋ ನೀನು? ಓಯ್ ಓಯ್, ಏನು ಮಾಡ್ತಿದ್ಯಾ ಇಲ್ಲಿ? ಸೊನ್ ಸೊಂದಿಲೆಲ್ಲ ಬಂದು ಗಾಯ್ಸ್, ಇವನ್ ಕಾಣಿಸ್ತಾವನ ಇಲ್ವಾ ಗೊತ್ತಿಲ್ಲ, ಇಲ್ಲಿ ಎತ್ತೀನಿ ನೋಡ್ರಿ. ಓಯ್ ಬರ ಮುಂದೆ, ಬಾಯ್ ಸಿಂಬಾ ಬಾರೋ.
ಬೈಲಿ ಬಾ ಬಾ ಬೈ ಕಡೆಯಿಂದ ಬಾ.
ಒಂದ್ ಕರೆದ್ರೇನೆ ಬರ್ತಾ ಇಲ್ಲ ಅದು.
ಬಾಯಿಲಿ
ಕರೆಕ್ಟ್ ಆಗಿರೋ, ನೀನ್ ಕರೆಕ್ಟ್ ಆಗಿದ್ದು ನಾಲ್ಕು ಜನಕ್ ಬುದ್ಧಿ ಹೇಳಲೇ ಲೋಪಾರ್ ನನ್ ಮಗನೇ.
ನೋಡಿ, ಏಯ್ ಅದು ಬಂದು ಏಳು ಕೋಟಿ ಡಾಗ್ ಅದು.
ಆಯ್ತು, ಆಮೇಲೆ?
ಬಾಯಿಲಿ.
ಇದರಿಂದ ಸ್ಯಾಂಡ್ ಸ್ಯಾಂಡಲ್ವುಡ್ ಅಂತೀನಿ, ಯಾವ್ದದು ಸ್ಯಾಂಡಲ್ವುಡ್ ನಮ್ದೇ, ಸಾರಿ ತಪ್ಪು ತಿಳ್ಕೊಂಬಿಟ್ರಿ. ಆಮೇಲೆ ಇದು ಏಳು ಕೋಟಿ ಬೇಡ, ಒಂದು ಐನೂರು ಕೋಟಿ ಡಾಗ್ ಇದು. ಇಂಪೋರ್ಟೆಡ್ ಬಂದು ಇದು ಜೆಟ್ಟಲ್ಲಿ ಆಗಿರೋದು. ಯಾವ್ದು ಜೆಟ್ಟು?
ಯಾವ್ದು ಜಟ್ಟದು?
ಏಯ್
ಜಟ್ಟೆ ಕ್ರಾಸ್ ಬ್ರೀಡ್ ಮಾಡುತ್ತಾ?
<laughs> Yeah, boy.
Jet cross breed ಅಲ್ಲ ಕಣೋ, ನಾಯಿನ ಜೆಟ್ಟಲ್ಲಿ ತರಿಸಿರೋದು ಅಂತ.
ಆ ಹಂಗೆ ಹೇಳು.
South Africa, ಹಾ
import import ಮಾಡ್ಸಿರೋದು.
ಸೌತ್ ಆಫ್ರಿಕಾ ಇಂದ. ಅಲ್ಲೆಲ್ಲ ಬ್ಲ್ಯಾಕ್ ಆಗಿರ್ತಾರಲ್ಲ, ಅದಕ್ಕೆ ಇದು ಸೊ ಬ್ಲ್ಯಾಕು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವತ್.
ನ್ಯಾಲ್ಗೆ ಸ್ವಲ್ಪ ಅಮೇರಿಕನ್ನು ನೋಡ್ಕೊಂಬದ್ ನೀವು. ನ್ಯಾಲ್ಗೆ ಎಲ್ಲ ಪಿಂಕ್ ಆಗೇ ಇರುತ್ತೆ ನೋಡ್ರಿ, ಪಿಂಕ್ ನ್ಯಾಲ್ಗೆ ಇದಕ್ಕೆ.
ಅಲ್ಲೋಡ್ ಸಿಂಬ, ಅಲ್ಲಿ ಕ್ಯಾಮ್ರಾ.
ಇದಕ್ಕೆ ಒಂದು ಡೈಲಾಗ್ ಇಷ್ಟ, ಸುಭಾಷ್ ಬ್ರೋದು ಕೇಳಿದೀರಾ? ನಕ್ಕಂಚಿನೋ ಅಂತಾರಲ್ಲ ಹಂಗೆ ಇದು. ಮನೇಲಿ ನೋಡ್ರಿ ಮೆಟ್ ಮೆಟ್ಟಲ್ಲಿ ಹೊಡಿತಾರೆ.
ಹೋಗಿ.
ಸರಿ, ಇವಾಗ ನಾವು ವಿಡಿಯೋ ಒಳಗಡೆ ಅವನ ಏನೋ ಇವನೇ ತೋರಿಸ್ತಾನಂತೆ. ಐ
ತೋರಿಸ್ತಾನಂತೆ. ಐ.
ఛీ! ఎందుకులే నీకు ఈ వేస్ట్ బతుకు.
ನೋಡಿ ಆ ಕಡೆ ಲೈ ಅಪ್. ಈಗ ಫೋಟೋಸ್ ಇವನೇ ತೋರಿಸ್ತಾನಂತೆ, ನೋಡೋಣ ಇರ್ರಿ. ಸೊ ಫಸ್ಟ್ ಫೋಟೋ
ನೋಡಿ ಫ್ರೆಂಡ್, ಹೀರೋ ಪ್ರೇಮ್ ಅವ್ರನ್ನ ಅನ್ಕೋಬಿಡ್ರಿ ಇವನ್ನ.
ಪ್ರೇಮ್ ಕಣೋ.
ನೋಡ್ರಿ ಅಲ್ಲಿ ಪಕ್ಕದಲ್ಲಿ ಅವನೇ. ಆರ್ ಬಿ I layout ಅಲ್ಲಿ ಸಾಯಿಬಾಬಾ ಟೆಂಪಲ್ ಬಂದಾಗ ಸಿಗಾಕೊಂಡಿರೋದು ಅಣ್ಣಂಗೆ, ಹಿಡ್ಕೊಬಿಟ್ಟ ಅಂತೆ ಗೈಸ್. ಓ ಏನ್ ಕೇಳ್ತೀರಾ?
ಅದು ಅವಾಗ ನಮ್ಮ ಅಪ್ಪನ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾಗ ಅವ್ರು ಬಂದಿದ್ರು. ಅದು ಫೇಮಸ್ ದೇವಸ್ಥಾನ, ಸಖತ್ತಾಗಿದೆ. ಯಾವತ್ತಾದ್ರೂ ಒಂದ್ ದಿವಸ ಅಲ್ಲಿ ಹೋಗ್ತೀನಿ ಗಾಯ್ಸ್, ನಿಮ್ಗೆ ತೋರಿಸ್ತೀನಿ ನೋಡಿ, ಸಖತ್ತಾಗಿದೆ ದೇವಸ್ಥಾನ. ಇರೋದು full main city R B I layout ಅಂತ ಅಲ್ಲಿ. ಅದ್ರ ಒಳಗಡೆ ಗುಹೆ ತರ ಏನ್ ಸಖತ್ತಾಗಿದೆ ಗೊತ್ತಾ ಸಾಯಿಬಾಬಾ ದೇವಸ್ಥಾನ. ದಿವಸ ತೋರಿಸ್ತೀನಿ ನೋಡಿ, ಅವಾಗ ಹೆಂಗಿದೆ ನೋಡಿ.
ಅಪ್ಪ ಹಿಡ್ದಿರೋದು ಫೋಟೋ. ಅವ ಅವಾಗಿಂಗೂ ಇವಾಗ ಕೂದಲು ನೋಡ್ರಿ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹಿಂಗೆ. ಆದ್ರೆ ಅವಾಗ ನೋಡ್ರಿ ಹೆಂಗಿದ್ದೀನಿ. ನಾವ್ ಅಪ್ಪ ಬಾಬ್ ಕಟ್ ಬಾಬ್ ಕಟ್ ಎಲ್ಲ ಮಾಡಿಸ್ತಾ ಇದ್ರು ಕಟಿಂಗ್. ಆಗ ಕರ್ಕೊಂಡೋಗಿ ಕುಣ್ಸ್ಬಿಟ್ರೆ ನಾವ್ ಅಪ್ಪ ಹೆಂಗೆ ಹೇಳ್ತಾರೋ ಹಂಗೆ ಕಟಿಂಗ್ ಶಾಪ್ ಅವರು. ನಾನು ಮಾತಲ್ಲ, ಆಯ್ತು ಕುತ್ಕೊಂಡ್ ಮಾಡ್ತೀನಿ ಆಯ್ತು ಅಷ್ಟೇ. ಎಲ್ಲ ಚಿಕ್ಕ ಹುಡುಗರ ಲೈಫಲ್ಲಿ ಬಾಯ್ಸ್ದೆಲ್ಲದು ಅಷ್ಟೇ ಕತೆ. ಅಡೀರಿ ಏನೋ ಹುಡುಕ್ತಾವನೆ ಇನ್ನ ಅಣ್ಣ, ಏನೇನು ಹುಡುಕ್ತಾನೋ ಗೊತ್ತಿಲ್ಲ. ಫೋನ್ ಬೇರೆ ಎತ್ಕೊಂಡೆಲ್ಲ.
ಟ್ಯಾಟೂ ಗಾಯ್
ಅಯ್ಯೋ
ನೋಡಿ ಫ್ರೆಂಡ್ಸ್, ಸಕ್ಕದಾಗಿ ಲುಕ್ಕು ಯಾವ ತರ ಪೋಸ್ ಕೊಡ್ತಾವನಂದ್ರೆ ಇರೋ ಬರೋ ಹೀರೋಯಿನ್ಸ್ ಎಲ್ಲ ಬಿದೋಗ್ಬಿಡ್ಬೇಕು ಲುಕ್ಗೆ.
ಅಯ್ಯೋ,
ಟ್ಯಾಟೂ ನೋಡ್ರಿ ಹೆಂಗಾಕ್ಸವನೆ.
ಹೀರೋಯಿನ್ಸು ಫೋನ್ ಮಾಡಿದ್ರು ಅವಾಗ ನನ್ನ ಹತ್ರ ಫೋನ್ ಇಲ್ಲ, ನಮ್ಮ ಅಪ್ಪನ ಹತ್ರ ಇತ್ತಲ್ಲ, ನಮ್ಮ ಅಪ್ಪನ ಫೋನ್ ಮಾಡ್ತಿದ್ರು. ಸೊ ನಾನೇ ಬೇಡ ಅಪ್ಪನರಲ್ಲ ಡೀಲಿಂಗು, ಡೀಲಿಂಗ್ ಅಂದ್ರೆ ಫಿಲಮ್ ಡೀಲಿಂಗ್ಸು, ಫಿಲಮ್ ತೆಗಿಯೋದು ಬೇರೆ ಏನು ಅನ್ಕೊಂಬಿಡ್ರಿ, ನಿಮ್ಗೆ ಗೊತ್ತು, ನಿಮ್ಮ ಮೈಂಡ್ ಸುಮ್ಮನೆ ಅಂತ ಆಕಾಶ
<laughs> Yeah, boy.
ಇರುತ್ತೆ, ಅದೆಲ್ಲ ಏರ್ಸ್ಕೋಬಾರ್ದು,
ಅದೇ ಫೋಟೋದಲ್ಲಿ ಇಬ್ರು ಕಾಣಿಸ್ತವ್ರು ನೋಡ್ರಿ, ಹಿಂದೆ ಬ್ಯಾಕ್ ಸೈಡು ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಯಾವ ಲುಕ್ ಕೊಡ್ತವ್ರಂದ್ರೆ.
ಅದು ಕಾಣಿಸಲ್ಲ ಬಿಡೋದು. ನಮ್ಮ ಅಪ್ಪನೂ ನನ್ನ ತಮ್ಮ ಅದು. ಅದು ಯಾವಾಗ ಫೋರ್ತಲ್ಲಿ ಗಾಯ್ಸ್ ಈ ಫೋಟೋ ತೋರ್ಸೋದನ್ನ, ಫೋರ್ತಲ್ಲಿ ಇದ್ದಾಗ ತಗೊಂಡಿದ್ದು. ಅವಾಗೆಲ್ಲ ಈ ಸೆಂಟರ್ ಫ್ರೆಶ್ ಅಲ್ಲಿ ಬರ್ತಿತ್ತು ಗೊತ್ತಾ, ನೋಡ ನೋಡಿದ್ದೆ ಮುಂಚ? ಸೆಂಟರ್ ಫ್ರೆಶ್ ತಗೊಂಡ್ರೆ ಒಂದು ಟ್ಯಾಟೂ ತರ ಫ್ರೀ ಕೊಡ್ತೀವಿ ಒಂದು ಕಾರ್ಡು.
ಹಾ,
ಆ ತರ ಅದೊಂದು ಕಾರ್ಡ್ ಈಸ್ಕೊಳಕ್ ಐದು ಸೆಂಟರ್ ಫ್ರೆಶ್ ಈಸ್ಕೊ ಈಸ್ಕೊಂಡ್ರೆ ಮಾತ್ರ ಒಂದು ಕಾರ್ಡು. ಆ ಕಾರ್ಡ್ಗೋಸ್ಕರ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಅಂಟಿಸ್ಕೋತಿದ್ದೆ. ಸಕ್ಕದಾಗಿತ್ತು ಅವಾಗೆಲ್ಲ, ಮಸ್ತ್ ಲೈಫ್ ಅನ್ಕೊಳ್ರಿ.
ಓ ಕಣ್ಣಿಗೆ ಕಾಣೋದಲ್ಲ ಬೆಳಕಲ್ಲ. ಇಲ್ಲಿ ನೋಡ್ರಿ, ಫೋನ್ ಫೋನಲ್ಲಿ ಫೋಟೋ ಫೋಟಿ ಹಿಂದೆ ಟಾರ್ಚು ಟಾರ್ಚಲ್ಲಿ ಹಂಗೆ ಆಕಾಶದಲ್ಲಿ ಬೆಳಗ್ತವನ ಅಣ್ಣ. ಹಂಗೆ ಆಕಾಶದಲ್ಲಿ ಫುಲ್ ಮಿಂಚಿಂಗು, ಕತ್ಲೆ ಕತ್ಲೆಯಲ್ಲಿ ಬೆಳಕ್ ಬೆಳಕ್ ಆಗ್ಬಿಟ್ಟು ಈ ಕತ್ತಲೆಲ್ಲ ಬೆಳಕು ಅಂತ.
ಅವಾಗೆಲ್ಲ ಪ್ರೋ ಎಡಿಟರ್ ಗೈಸ್, ಇವಾಗ ಎಡಿಟರೇ, ಆದ್ರೆ ಅಷ್ಟೊಂದು ಫುಲ್ಲು ಲೆವೆಲು ಅಂತ ಹೇಳಕ್ಕಾಗಲ್ಲ.
ಏನೋ ಮಚ್ಚ ಇದು? ಆ ಲೋಟದೊಳಗಡೆ ನೀನಿದ್ಯೋ, ನಿನ್ ಪಕ್ಕ ಲೋಟ ಆಯ್ತು, ಏನ್ ಕತೆನೋ ಇದು?
ಅದು ಅವಾಗ ಪ್ರೋ ಎಡಿಟರ್ ಬ್ರೋ ನಾನು.
ನೋಡಿ ಬ್ರೋ, ಸಕ್ಕದಾಗ್ ಮಾಡವನೆ ಗೈಸ್. ಎಡಿಟ್ ಅದೇನ್ ಅಂತಾನೆ ಗೊತ್ತಾಗ್ತಾನೆ ಇಲ್ಲ. ಹಿಂದೆ ಮುಂದೆ ಇರೋ ಆಂಟಿದಿರ್ನೆಲ್ಲ ಕತ್ತರ್ಸ್ಬಿಟ್ಟ ಅನ್ಸುತ್ತೆ ಪಕ್ಕದಲ್ಲಿ ನಿಂತಿರಲ್ಲ.
ಆಂಟಿ ಅಲ್ಲ ಕಣೋ, ಕ- ಇದು ಥೋ ಇದು ಲವ್ ಲೋಟ, ಅದು ಲೋಟ.
ಏನು ಅದೇ ಯಾವ್ದು?
ಅದು ನಮ್ಮ ಮಾವರು ಅಯ್ಯಪ್ಪ ಸ್ವಾಮಿ ಮಾಲೆಗೆ ಹೋಗ್ಬೇಕಾರೆ, ಥೋ ಮಾಲೆ ಅಂತೀನಿ, ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾರೆ ಇರ್ಮುಡಿ ಅಂತ ಕಟ್ತಾರಲ್ವಾ, ಅವಾಗ ಇಸ್ಕೊಂಡಿರೋ ಫೋಟೋ ಫೋಟೋ ಅದು.
ಇಲ್ಲೊಂದು ಗೋಸ್ಟ್ ಡಾಗ್ ಐತೆ ನಮ್ದಾರೆ ನೋಡ್ರಿ. ಇಲ್ಲಿ ಕರ್ರು ಸಕ್ಕ ಕಾಣಿಸ್ತಾ ಇದೆ. ಇವನ್ ಯಾವ್ದೋ ಗೊಂಬೆ ಹಿಡ್ಕೊಂಡಂಗ್ ಹಿಡ್ಕೊಬಿಟ್ಟವನ ಒಂದ್ ನಾಯಿನ. ಅವನ್ಗಿಂತ ಅದೇ ಬೆಳ್ಳಗ್ ಕಾಣಿಸ್ತಾ ಐತೆ.
ಲೋ, ಅದ್ ಗೊಂಬೆನೆ ಕಣ.
ನೀನ್ ಹಿಡ್ಕೊಂಡಿರೋ ನೋಡ್ರೆ ನಿಜವಾದ ನಾಯಿ ತರ ಕಾಣಿಸ್ತಾ ಐತೆ ಕಣೋ.
ಗೊಂಬೆ ನೋಡ್ಬಿಟ್ಟು ರಿಯಲ್ ಡಾಗು ಅಂತಾನೆ. ನನ್ ಸ್ಪೆಕ್ಸ್ ಮನೇಲಿ ಇಟ್ಬಿಟ್ಟು ಬಂದ್ಬಿಟ್ಟಿದೀನಿ, ಇಲ್ಲಾಂದ್ರೆ ಅವನಿಗೆ ಕೊಡ್ತಿದ್ದೆ ಹಾಕೊಳ್ಳೋ ಅಂತ.
ಅಯ್ಯೋ ಫ್ರೆಂಡ್ಸ್, ಎಲ್ಲರೂ ಹೋಳಿ ಹಬ್ಬದ ದಿವಸ ಹೋಗಿ ಆಚೆಗಡೆ ಹೋಲಿ ಆಡೋದ್ ನೋಡಿದೀರಾ? ನಮ್ ನಮ್ ಹುಡ್ಗ ಮನೇಲೆ ಪೈಂಟ್ಗಳು ಎತ್ಕೊಂಡ್ ಬಳ್ಕೊಂಡು ಸ್ಕೆಚ್ಗಳು ಮಾಡ್ಕೊಂಡು ಫೋನಲ್ಲೇ ಮಾಡ್ಕೊಬಿಟ್ಟವ್ನು ಹೋಲಿ ಹಬ್ಬದ ದಿವಸ. ನೋಡ್ರಿ, ಸಖತ್ ಫುಲ್ ಮಿಂಚಿಂಗ್ ಮಂಜುಳ ಆಗ್ಬಿಟ್ಟಾನೆ ಮಚ್ಚ. ಮಿಂಚಿಂಗ್ ಮಂಜುಳ ಅದ ನೋಡ್ರೆ ಓಡೆ ಹೋಗ್ಬಿಡ್ತಾರೋ. ಹ್ಮ್
ಅವಾಗೆಲ್ಲ ಪ್ರೋ ಎಡಿಟರ್ ಗೈಸ್ ನಾನು.
ಇನ್ನೊಂದ್ ಫೋಟೋ ಶೂಟ್ ನೋಡ್ಬಿಟ್ರೆ ಗಾಯ್ಸ್ ಕಳ್ದೋಗ್ತೀರ. ನಾನ್ ಯಾರಪ್ಪ ಇದು ಅಂತ ಕಂಡಿಡಿಯೋಕೆ ಒನ್ ಅವರ್ ತಗೊಂಡಿದೀನಿ. ಆಮೇಲೆ ಹೇಳ್ತವನೆ ನಾನೇ ಕಣೋ ಅದು ಅಂತ. ನೋಡಿ ಗೈಸ್, ಸಕ್ಕದಾಗಿ ಫೋಟೋ ಹೊಡ್ಕೊಂಡವನೆ. ಅದ್ ಹಿಂದಗಡೆ ಯಾರೋ ಅಂತ ಗೊತ್ತಿಲ್ಲ, ಅವ್ರ ಅಪ್ಪ ಇರ್ಬೋದು.
ಅದ್ ನಾನೇ ಕಣೋ, ಬಗ್ ನೋಡ್ತಾ ಇರೋದ್ ನನ್ನ ತಮ್ಮ.
ಅದ್ ಹಿಂದೆ ಕಣೋ. ನೋಡ್ರಿ, ತಮ್ಮ ಅಣ್ಣನ್ ತರ ಕೂದ್ಲು ಬಿಟ್ಟವ್ರೆ, ಅಣ್ಣ ತಮ್ಮನ್ ತರ ಕೂದ್ಲು ಬಿಟ್ಟವನೆ.
ಅದು ಯಾವಾಗ ಅಂದ್ರೆ ಫೋರ್ತ್ ಅಲ್ಲಿ ಅವಾಗ ಒಂದು ಲೆವೆಲ್ ಇರೋದಲ್ವಾ, ಓಯ್ ನಾನೇ ಹಂಗೆ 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 ಕೈಗೆ ಬ್ಯಾಂಡು ಚೈನ್ ಎಲ್ಲ ಹಾಕೊಂಡ್ಬಿಟ್ರೆ ಕಾ ಸ್ಕೂಲ್ಗಳಲ್ಲಿ ನಾವೇ ದೊಡ್ಡವರು ಅಂತೆಲ್ಲ ಒಂದು ಮೈಂಡ್ ಸೆಟ್ ಇರೋದಲ್ವಾ.
ಅದೇ ಫ್ರೆಂಡ್ಸ್, ಇವಾಗ ಹೇಳ್ನಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚೈನ್ಗಳು ಹಾಕೊಬಿಡೋದು, ಸ್ಟೈಲ್ ಮಾಡೋದು ಅಂತ. ಇಲ್ಲಿ ನೋಡ್ರಿ ಅಣ್ಣ ಹೆಂಗವನೆ, ಬ್ಯಾಗ್ ತಗ್ಲಾಕೊಂಡು ತಮ್ಮನ್ ಜೊತೆ ಫೋಟೋ, ಜೋಬೊಳಗಡೆ ಕೈ ಹಾಕೊಂಡು ಫುಲ್ ಹೀರೋ ಫೀಲು.
ಮಚ್ಚ ಸಾಕು ಫೋಟೋಸು.